ಸಮ್ಮಿಶ್ರ ಸರ್ಕಾರ ಅಧಿಕಾರದಲ್ಲಿದ್ದಾಗಲೇ ಕಾಂಗ್ರೆಸ್ ಪಕ್ಷವನ್ನು ತೊರೆದು ಬಿಜೆಪಿಗೆ ಬಂದವರು ಇದ್ದಾರೆ. ಇವತ್ತು ಅಲ್ಲಿ ಇಲ್ಲಿ ಅವ್ರ ಮಾತುಕತೆಯನ್ನು ಯಾವ ಕಾರಣದಲ್ಲಿ ಯಾರನ್ನು ಯಾರು ಭೇಟಿ ಆಗ್ತಿರೋ ಅನ್ನೋ ಅದಕ್ಕೆಲ್ಲ ನಾವು ರಾಜಕೀಯ ಜೀವನದಲ್ಲಿ ನಾವು ಪ್ರಶ್ನೆ ಮಾಡೋಕ್ಕಾಗಲ್ಲ. ನೋಡಿ, ರಾಜಕೀಯದಲ್ಲಿ ಒಬ್ರಿಗೊಬ್ರು ಪರಸ್ಪರ ಪರಿಚಯನೇ ಇರ್ತೀವಿ, ಸ್ನೇಹಿತರಾಗಿರ್ತೀವಿ. ರಾಜಕೀಯ ಕ್ಷೇತ್ರದಲ್ಲಿ ಒಂದು ಸರ್ಕಾರ ಅಧಿಕಾರದಲ್ಲಿದ್ದಾಗ ಸರ್ಕಾರದ ಸಚಿವರು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇವರ ಹತ್ರ ಎಲ್ಲ ಭೇಟಿ ಮಾಡಲೇಬೇಕಾಗುತ್ತೆ. ಹಾಗಾಗಿ ಪ್ರತಿಯೊಂದಕ್ಕೂ ನಾವು ಅರ್ಥ ಕಲ್ಪಿಸ್ಕೊಳ್ಳೋಕ್ಕಾಗಲ್ಲ. ಇವತ್ತು ಕಾಂಗ್ರೆಸ್ ಪಕ್ಷ ಮುಳುಗುವಂಥ ಪಕ್ಷ, ಅದಕ್ಕೇನು ಭವಿಷ್ಯ ಇದೆಯಾ? ರಾಹುಲ್ ಗಾಂಧಿ ಅಂತ ನಾಯಕ, ಸೋನಿಯಾ ಗಾಂಧಿ ಅಂತ ನಾಯಕರು, ಪ್ರಿಯಾಂಕಾ ಗಾಂಧಿ ಅಂತ ನಾಯಕರು, ಇವ್ರು ಏನಾದ್ರು ಮುಂದೆ ಹೋಗ್ಲಿಕ್ಕೆ ಸಾಧ್ಯವನಾ? ಯಾವ್ದಾರು ಒಂದು ಕುಟುಂಬಕ್ಕೆ ಸೀಮಿತವಾಗಿರೋ ಪಕ್ಷ ಉಳಿಲಿಕ್ಕೆ ಸಾಧ್ಯನಾ? ಪ್ರತಿಭೆ ಇದೆಯಾ? ಆ ಪ್ರತಿಭೆ ಇಲ್ಲ, ಆ ಶಕ್ತಿ ಇಲ್ಲ, ಉದ್ದೇಶ ಇಲ್ಲ. ಹಾಗಾಗಿ ಯಾವ ಉದ್ದೇಶ ಇಲ್ಲದಂಥ ಎಲ್ಲ ಜಾತಿ ಜನಾಂಗವನ್ನು ಪ್ರತಿನಿಧಿಸುವಂಥ ಪಕ್ಷ ಅಲ್ಲ ಅದು. ಹಾಗಾಗಿ ಈ ಒಂದು ಪಕ್ಷಕ್ಕೆ ಏನೂ ಭವಿಷ್ಯ ಇಲ್ಲ. ಹೀಗೆ ಒಂದು ಕತೆ, ಒಂದು ಇವರೇ ಬರ್ತಾ ಇದ್ದಾರೆ ಅಂತ ಏನೋ ಒಂದಿಷ್ಟು ಬ್ಲ್ಯಾಕ್ ಮೇಲ್, ಕೆಲವರಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ. ಆ ಬ್ಲ್ಯಾಕ್ ಮೇಲಿನ ಒಂದು ಪ್ರಯತ್ನ ಮಾಡ್ತಾರೆ, ಆ ಪ್ರಯತ್ನವು ವಿಫಲವಾಗುತ್ತೆ. ಕಾಂಗ್ರೆಸ್ ಪಕ್ಷ ಖಂಡಿತ ನೋಡಿ, ಬರುವಂಥ ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಹದಿನಾಲ್ಕರಲ್ಲೂ ಇದೇ ಸಿದ್ದರಾಮಯ್ಯ ಅಧಿಕಾರದಲ್ಲಿದ್ದರು. ಏನಾಯ್ತು? ಏನಾರು ಗೆದ್ರ ಇವರು ಲೋಕಸಭಾ ಚುನಾವಣೆಯಲ್ಲಿ? ಯಾರು ಸಿದ್ದರಾಮಯ್ಯನವ್ರನ್ನ ನೋಡಿ, ಕಾಂಗ್ರೆಸ್ ಅವ್ರನ್ನ ನೋಡಿ ಓಟ್ ಹಾಕ್ತಾರಾ?
ಸರ್ ಹಂಗಲ್ಲ, ಈಗ ಸಭೆಯಲ್ಲಿ ಗೈರಾಗ್ತಾರೆ.
ಇವಾಗ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಯಾರು ಅಧಿಕಾರದಲ್ಲಿದ್ದರು? ಇದೇ ಸಮ್ಮಿಶ್ರ ಸರ್ಕಾರ, ಕಾಂಗ್ರೆಸ್ ಜೆ ಡಿ ಎಸ್ ಅಧಿಕಾರದಲ್ಲಿದ್ದರು. ಕ್ಲೀನಾಗಿ ಐವತ್ತೈದು ಪರ್ಸೆಂಟ್ ಓಟು ಬಿಜೆಪಿಗೆ ಬಂದಿದೆ. ಈ ಬಾರಿನೂ ಇಪ್ಪತ್ತೆಂಟು, ಕಳೆದ ಬಾರಿ ಒಂದು ಸೀಟ್ ಗೆದ್ದಿದ್ದಾರೆ ಲೋಕಸಭಾದಲ್ಲಿ, ಆ ಒಂದೂ ಉಳಿಸಲ್ಲ. ಈಗ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಟ್ರೈಕ್ ರೇಟ್ ಹಂಡ್ರೆಡ್ ಪರ್ಸೆಂಟ್ ಹೊಡಿತೀವಿ.
ಒನ್ ನೇಷನ್ ಒನ್ ಎಲೆಕ್ಷನ್ಗೆ I N D A ಒಕ್ಕೂಟ ವಿರೋಧ ಮಾಡ್ತಾ ಇದೆ.
ನೋಡಿ, ದೇಶದಲ್ಲಿ ಒಂದು ಚುನಾವಣೆ ಆಗಿ ಜನಕ್ಕೆ ಅನಾನುಕೂಲತೆ ಆಗಬಾರ್ದು. ಇಡೀ ದೇಶದಲ್ಲಿ ಒಂದು ಭಾವನೆಯಲ್ಲಿ ಒಂದು ಚುನಾವಣೆ, ಅದು ವಿಧಾನಸಭೆ ಚುನಾವಣೆ ಆಗಿರಲಿ, ಲೋಕಸಭಾ ಚುನಾವಣೆ ಆಗಿರಲಿ, ಒಟ್ಟಿಗೆ ಆಗಬೇಕು. ಬೇರೆ ಬೇರೆ ಸಮಯದಲ್ಲಾಗಿ ಸಾಕಷ್ಟು ಸಮಸ್ಯೆ ನಿರ್ಮಾಣ ಆಗ್ತಿದೆ. ಹಾಗಾಗಿ ಒಟ್ಟಾರೆ ಒಂದೇ ಸಂದರ್ಭದಲ್ಲಿ ಚುನಾವಣೆ ಆಗಿ ಒಂದು ಉತ್ತಮವಾಗಿರುವಂಥ ಪರಿಹಾರ. ಎಪ್ಪತ್ತೈದು ವರ್ಷ ಆಗಿದೆ ಈಗ ಸ್ವಾತಂತ್ರ್ಯ ಬಂದು, ಇವತ್ತು ಒನ್ ನೇಷನ್ ಒನ್ ಎಲೆಕ್ಷನ್ ಆಗಬೇಕು ಅನ್ನೋಂಥ ಜನರ ಅಪೇಕ್ಷೆ ಈಗಾಗಲೇ ನಲವತ್ತೈವತ್ತು ವರ್ಷದಿಂದ ಇದೆ ಅಪೇಕ್ಷೆ. ಈ ಪ್ರಯತ್ನ ನಲವತ್ತೈವತ್ತು ವರ್ಷದಿಂದ, ಈ ಪ್ರಯತ್ನದ ಪೂರಕವಾಗಿ ಈ ಒಂದು ಸಮಾಲೋಚನೆಗಳನ್ನು ಮಾಡಿ ಸಮಿತಿಯನ್ನು ಮಾಡಿದ್ದಾರೆ. ಅಲ್ಲೂ ರಾಜಕೀಯ. ಏನೊಂದು ಸಮಾಲೋಚನೆಯನ್ನ ಅವರ ಅಭಿಪ್ರಾಯ ಹೇಳಿ ಸಮಿತಿಯಲ್ಲಿ, ಇಲ್ಲಪ್ಪ ಆಗಲ್ಲ, ಇದು ಬೇಡ, one election one nation one election ಬೇಡ, ಪ್ರಾಕ್ಟಿಕಲ್ ಇಲ್ಲ ಹೇಳಿ. ಯಾರನ್ನು ಇವ್ರು ತಡೆಗಟ್ಟಿದ್ದಾರೆ? ಏನು ನಾಳೆನೇ ಮಾಡಿಬಿಡ್ತೀವಾ? ಪ್ರಕ್ರಿಯೆ ಪ್ರಾರಂಭ ಆಗಿದೆ, ಪ್ರಜಾಪ್ರಭುತ್ವದಲ್ಲಿ ಪ್ರಕ್ರಿಯೆ ಮಾಡ್ತೀವಿ, ಪ್ರಕ್ರಿಯೆಯನ್ನು ಪ್ರಾರಂಭವನ್ನು ಮಾಡಿದ್ವಿ. ಈ ದಿಕ್ಕಿನಲ್ಲಿ ಸಮಾಲೋಚನೆಗಳನ್ನು ಪ್ರಾರಂಭವನ್ನು ಮಾಡಿ ಲೋಕಸಭಾ ರಾಜ್ಯಸಭಾದಲ್ಲಿ ಮಂಡನೆ ಆಗುವಂಥ ಕಾಲ ಬಂದಾಗಲೂ ಅವಕಾಶ ಇರುತ್ತೆ ಈ ವಿಚಾರಗಳನ್ನು ತಿಳಿಸ್ಲಿಕ್ಕೆ. ಇವತ್ತು ಇವ್ರಿಗೆ ಯಾಕೆ ಎಲ್ಲದರಲ್ಲೂ ರಾಜಕೀಯ, ಕೋವಿಡ್ ಇಂಜೆಕ್ಷನ್ ತಗೋಬೇಡ ಅಂತ ರಾಜಕೀಯ, ಜನರು ಪ್ರಾಣ ಹೋದ್ರೂ ಪರವಾಗಿಲ್ಲ ಇಂಜೆಕ್ಷನ್ ತಗೊಬಿಡಿ, ಇವರೇ ಒಡಗ್ ತಗೊಂಡ್ಬಿಟ್ಟಿರ್ತಾರೆ. ಹಿಂಗೆ ಇವರು ಮಾಡೋ ಕೆಲಸಗಳು ಅಜ್ಞಾನಿಗಳು, ಜವಾಬ್ದಾರಿಗಳಿಲ್ಲದೆ ಒಂದು ರಾಜಕೀಯ ಪಕ್ಷದ ಒಂದು ನಾಯಕರುಗಳಾಗಿ ಈ ರೀತಿ ಬೇಜವಾಬ್ದಾರಿತನದಿಂದ ನಡ್ಕೊಳ್ಳೋದು ನಿಜಕ್ಕೂ ಖಂಡನೀಯ. ಜನ ನಗ್ತಾರೆ ಇವ್ರು ನೋಡಿದ್ರೆ.
ಸರ್, ಒಂದು ಇದು ವರ್ಗಾವಣೆ ಮತ್ತು ಪೋಸ್ಟಿಂಗ್ ದಂಧೆ ವಿಚಾರದಲ್ಲಿ ಈ ಇನ್ಮೇಲೆ ಯಾವುದೇ ವರ್ಗಾವಣೆ ಮಾಡಿದ್ರು ಅಂತ ನಿಯಮ ತಂದರು.
ಇದೇನು ಹೊಸ ಪದ್ಧತಿ ಅಲ್ಲ. ಒಂದು ಕಾಲ ಒಂದು ಸಮಯ ಕೊಡ್ತಾರೆ ಸಂಬಂಧಪಟ್ಟ ಇಲಾಖೆಯ ಸಚಿವರಿಗೆ. ಎ ಎನ್ ಬಿ ಬಿಟ್ಟು ಸಿ ಎನ್ ಡಿನಲ್ಲಿ ವರ್ಗಾವಣೆಯನ್ನು ಮಾಡಲಿಕ್ಕೆ ಏನೊಂದು ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅವರು ಬಿಟ್ಟು ಇನ್ನು ಮಿಕ್ಕಿದವರೆಲ್ಲ ವರ್ಗಾವಣೆಯನ್ನು ಮಾಡಲಿಕ್ಕೆ ಸಂಬಂಧಪಟ್ಟ ಇಲಾಖೆಯ ಸಚಿವರಿಗೆ ಕೊಡ್ತಾರೆ. ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗಿರ್ತದೆ ಜವಾಬ್ದಾರಿ. ಆ ಸಮಯ ಆದ ನಂತರ ಯಾವುದೇ ವರ್ಗಾವಣೆ ಮಾಡಲಿಕ್ಕೆ ಅವಕಾಶ ಇಲ್ಲ. ಈ ಮೊದಲಿಂದ ಇರೋ ಪದ್ಧತಿನೇ. ಒಂದು ಸಮಯ ಆದಮೇಲೆ ಮುಖ್ಯಮಂತ್ರಿಯ ಅನುಮತಿಯನ್ನು ಪಡೆದೇನೆ ವರ್ಗಾವಣೆ ಮಾಡೋಂಥದ್ದು. ಹಾಗಾಗಿ ಇದರಲ್ಲಿ ಏನು ಸಿದ್ದರಾಮಯ್ಯನವ್ರು ಏನು ನಿದ್ದೆಯಿಂದ ಇದ್ದಕ್ಕಿದ್ದಾಗೆ ಎದ್ದಿಲ್ಲ. ಈಗೆಲ್ಲ ಮಾಡೋದೆಲ್ಲ ಎಲ್ಲ ಆಪಾದನೆಗಳು ಕಲೆಕ್ಷನ್ಗಳೆಲ್ಲ ಲೂಟಿ ಮಾಡಿದಾಯ್ತು. ಇನ್ನು ಲೂಟಿ ಹೊಡೆದಾದ್ಮೇಲೆ ಕೋಟೆಗೆ ಬಾಗ್ಲು ಹಾಕೊಂಡಂಗೆ ಇವ್ರ ಕತೆ ಆಗಿದೆ. ಎಲ್ಲ ಕಡೆನೂ ಲೂಟಿ ಮಾಡ್ಕೊಂಡಿರುವಂಥ ಕೊಲೆಗೆ, ಸುಲಿಗೆ, ದರೋಡೆ, ಕೊಲೆ ಇದರಲ್ಲೇ ತೊಡಗಿರುವಂಥ ಈ ಸರ್ಕಾರ ನೂರು ದಿನದಲ್ಲಿ ನೂರು ಅವತಾರವನ್ನು ಮಾಡಿಕೊಂಡು ನೂರು ರೀತಿ ಮಾಡ್ತಿದ್ದಾರೆ. ಇಷ್ಟೆಲ್ಲ ಅನುಭವ ಇದ್ರೂ ಈ ಅನುಭವ ಎಲ್ಲೂ ಕಾಣ್ತಿಲ್ಲ. ರೈತರ ಆತ್ಮಹತ್ಯೆ, ಜನ ವಿರೋಧಿ, ಎಲ್ಲೆಲ್ಲೂ ನಿದ್ದೆಯನ್ನು ಮಾಡಿ ಕಾವೇರಿ ನೀರಿನಲ್ಲೂ ನಿರ್ವಹಣೆ ಮಾಡಲಿಕ್ಕೆ ಇವ್ರ ಸಮಯ ಇಲ್ಲ, ಕೆಂಪೇಗೌಡ ಜಯಂತಿಯನ್ನು ಮಾಡಲಿಕ್ಕೂ ಇವರಿಗೆ ಟೈಮ್ ಇಲ್ಲ. ಈ ರೀತಿ ಈ ಸರ್ಕಾರ ಏನ್ರಲ್ಲಿ ಮುಳುಗಿದಾರೋ, ಯಾವ ಸುಖದಲ್ಲಿದ್ದಾರೋ, ಯಾವ ಅಮಲಿನಲ್ಲಿದ್ದಾರೋ ಭಗವಂತನೇ ಬಲ್ಲ. ಇವರು ಕಾವೇರಿ ನೀರಿನಲ್ಲೂ ಕಾವೇರಿ ಪ್ರದೇಶದಿಂದ ಬಂದಂಥ ಈ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಎಲ್ಲಿದ್ದಾರಪ್ಪ ಅಂತ ಕೇಳಬೇಕಾಗಿದೆ.